ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಅನೀಶ್ ಸೌಹಾರ್ದ ಸಂಘ ನಿಯಮಿತ ಧಾರವಾಡ ಇವರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ಮತ್ತು ಕಣ್ಣಿನ ತಪಾಸಣೆ ಶಿಬಿರವನ್ನು ದಿನಾಂಕ 12-1-2025ರಂದು ಶನಿವಾರ ಹುಬ್ಬಳ್ಳಿಯ ಗೋಕುಲ್ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಸಿಗೆ ನೀರು ಎರೆಯುವುದರ ಮೂಲಕ ಎಐಸಿಸಿ ಸದಸ್ಯರಾದ ದೀಪಕ್ ಚಿಂಚುರೆಯವರು ಮಾಡಿದರು. ಶಿಬಿರದ ಮುಖ್ಯಸ್ಥರಾಗಿ ಆಗಮಿಸಿದ ನಾರಾಯಣ್ ಜನರಲ್ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಆನಂದ್ ಕುಮಾರ್ ಹಾಗೂ ತಜ್ಞ ವೈದ್ಯರುಗಳಾದ ಡಾಕ್ಟರ್ ಶ್ರೀ ರಕ್ಷಾ BM, doctor Jyothika Hubbalikar, doctor Sandesh Akki, doctor Akshata Akki, doctor Tasmiya Khaji, doctor Shivaranjan Bali, CR Nelagudda ಮುಂತಾದವರು ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಎಐಸಿಸಿ ಸದಸ್ಯರಾದ ದೀಪಕ್ ಚಿಂಚುರೆಯವರು, ಪ್ರತಿಯೊಬ್ಬರೂ ಶಿಬಿರದ ಸದುಪಯೋಗ ಪಡೆದುಕೊಂಡು ಆರೋಗ್ಯವಂತರಾಗಿ ಬಾಳಬೇಕು ಎಂದು ಹೇಳಿದರು. ಶಿಬಿರದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರು, ಗೋಕುಲ್ ಗ್ರಾಮದ ಗುರು ಹಿರಿಯರು ಪಾಲ್ಗೊಂಡಿದ್ದರು.
ಯಾಕೆ ಮಾಡಿದ್ದಂದ್ರೆ ಮನುಷ್ಯ ಬ್ಯುಸಿ ಇರ್ಬೇಕು ಯಾವಾಗ. ಹೌದು, ಬ್ಯುಸಿ ನಾನು ಭಾಳ ಬ್ಯುಸಿ. ನಾನು ಮಾರ್ಚ್ 31st ಆದ್ಮೇಲೆ ಹಳೆ ಸಾಲ ತೀರ್ಸಾಕತ್ತೀನಿ, ಹೊಸ ಸಾಲ ಕೊಡುವಂಗ ಹಳೆ ಸಾಲ ತೀರ್ಸಾಕತ್ತೀನಿ. ನಾನು ಕರ್ಮಯೋಗಿ. ಕರ್ಮಯೋಗಿ ಅಂತಂದ್ರೆ ಫಲ ಏನ್ ಬರ್ತೈತಿ ಸಂಬಂಧ ಇಲ್ಲ, ಕೆಲಸ ಮಾಡ್ಕೊಂತ ಹೋಗ್ಬೇಕು. ನಾನು ವರ್ಕರ್. ನಾನು ಇವತ್ತ ಆನಂದ್ ಅವ್ರ ರೂಪ ನಾನು KPCC ಒಳಗೆ ನೋಡ್ತೀನಿ. ಆದ್ರೆ ಇವತ್ತು ಈಗ ನೋಡಿ, you be active in this line only, you have bright future in this. ನಾನು ನಿಮ್ ಜೊತೆ ಕೈ ಜೋಡಿಸ್ತೇನೆ. ನಾನು ಯಾರ ಜೊತೆ ಕೈ ಜೋಡಿಸಿಲ್ಲ. ನನ್ನ ಡಾಕ್ಟರ್ ಧಾರವಾಡ, ನನ್ನ ರಾಜಕಾರಣ ಮಾಡಬೇಡ ಅಂತ ತಿಳ್ಕೊಂಡ್ಬಿಟ್ಟಿಲ್ಲ. ಯಾಕಂದ್ರೆ ಈ ಪ್ರೊಫೆಷನ್ ಪಾಪ ಒಳ್ಳೆಯವ್ರಿಗೆ ಕಾಲ ಯಾವಾಗ ಬರ್ತದೆ ಗೊತ್ತಿಲ್ಲ. ಒಳ್ಳೆಯವರು ಏನು ಪ್ರೊಫೆಷನ್.
ನಮ್ಗೆ ಇದೆಲ್ಲ ಆತ್ಮೀಯರು ಇವೆಲ್ಲ. ಇಲ್ಲಿ ನಾವು ಎರಡು ಕ್ಯಾಂಪ್ ಮಾಡಿದ್ವಲ್ಲ, ಎರಡು ಕ್ಯಾಂಪ್ ಹೈಯೆಸ್ಟ್ ಜನ ಇಲ್ಲಿ ನಾವು ಜೋಶಿ ದವಾಖಾನೆ ಆಗಲಿ, ಹಾರ್ಟ್ ಸ್ಪೆಷಲಿಸ್ಟ್ ಆಗಲಿ, ಎಲ್ಲ ಕಡೆ ಲೋಯೆಸ್ಟ್ 40 ಪೇಷಂಟ್, ಹೈಯೆಸ್ಟ್ ಪೇಷಂಟ್ ನಾನೇ ಕಲೆಕ್ಟ್ ಮಾಡಿದ್ದೆ. ಆದ್ರೆ ಏನೈತಿ, ಈ ವ್ಯವಸ್ಥೆ ಚೇಂಜ್ ಆಗ್ಬೇಕಾದ್ರೆ ನನ್ನ ಕೆಲಸ ಚೇಂಜ್. ನಾ ರಾಜಕಾರಣ ಮಾತಾಡೋದಿಲ್ಲ. ಇವತ್ತು ನಾನು ನಿಮ್ಗೆ ಫಸ್ಟ್ ಟೈಮ್ 10 ವರ್ಷದಾಗ ಇವತ್ತು ನಿನಗೆ ಕಾಂಗ್ರ್ಯಾಚುಲೇಷನ್ ಕೊಡ್ತೀನಿ. ಇಂಥ ಕಾರ್ಯಕ್ರಮ ಜನರಿಗೆ ಉಪಯೋಗ ಆಗೋ ಮಾಡಿ ಬರೇ ಹೌದಿಲ್ಲ ಭಜಂತ್ರಿ? ಹೌದು. ಯಾಕಂದ್ರೆ ಇಂಥವೆಲ್ಲ ಕಾರ್ಯಕ್ರಮ ಮಾಡೋದು ಟೈಮ್ ವೇಸ್ಟ್ ಮಾಡೋದು ಬೇಡ, ಜನ ಭಾಳ ಹೊತ್ತು ವೇಟ್ ಮಾಡಕತ್ತಾರ. ಅದಕ್ಕೆ ಡಾಕ್ಟರ್ ಆನಂದ್ ನನ್ನ ಗುಡ್ ಲಕ್ ಅಂತೇಳಿ ನಾನು ಶೋಭಾ ವರ್ಕರ್ದಾಗ ಏನೋ ನಮ್ಮ ಧಾರವಾಡಲಿಂದ ನಮ್ಮ ಮೆಹಬೂಬ್ ಪಠಾಣ್ ಇವ್ರನ್ನ ಕಳಿಸ್ತಾನೆ ನಿಮ್ಗೆ ಧಾರವಾಡಕ್ಕೆ ಎಲ್ಲ ಕಾರ್ಯಕ್ರಮ ಬ್ಲಡ್ ಹೆಂಗೂ ನಿಮ್ಗೆ 1,000 ಏನು, ಯಾಕಂದ್ರೆ ತೆಗಿಬೇಕಂತಂದ್ರೆ ಬ್ಲಡ್ ಬರಬೇಕು, ಎಲ್ಲಾರ್ದು ಸಹಕಾರ ಆಗಬೇಕು. ಪಾಪ ಅವ್ರು MD ಆಗ್ಬೇಕಾರೆ ಅವ್ರ ತಾಯಿ ತಂದೆ ಎಷ್ಟು ತ್ರಾಸ ತೊಗೊಂಡ್ರೆ ನಿಮ್ಗೇನು ಕಲ್ಪನೆ ಇಲ್ಲ. MD seat ಸಿಗುದ, ಡಾಕ್ಟರ್ ಸೀಟ್ ಸಿಗುದ ಎಷ್ಟು ಕಷ್ಟ ಐತಿ. ಈಗ ಡಾಕ್ಟರ್ ಸೀಟ್ ತೊಗೊಂಡು MD ಆಗ್ಬೇಕಂತಂದ್ರೆ ಅರ್ಧ ಜೀವನನೂ ಹೋಗ್ತದೆ ಸ್ವಚ್ಛಂದ ಅವ್ರ ತಾಯಿ ತಂದೆ. ಅದು ಕಷ್ಟಪಟ್ಟು ಇಷ್ಟೆಲ್ಲ ಜನ MD ಆದವರು, MS ಆದವರು, ಸೈಕ್ಯಾಟ್ರಿಸ್ಟ್, ಗೈನಾಕಾಲಜಿಸ್ಟ್ ಮತ್ತು ಚೈಲ್ಡ್ ಮಕ್ಕಳ ತಜ್ಞ ಎಲ್ಲರೂ ಬಂದಾರಂದ್ರೆ ನೀವು ತಿಳ್ಕೊರಿ, ಇವ್ರ ಕಡೆಯಿಂದ ಉಪಯೋಗ ತಗೋರಿ. ಮತ್ತು ನಾನು ಇವ್ನು ಕಡಿಮೆ ಮಾಡಿ ಅವ್ನು ಕಡಿಮೆ ಮಾಡೋದು ಹೇಳೋಲ್ಲ. ಯಾಕೆ ದವಾಖಾನೆ ಅಂದ್ರೆ ನಾನು ಯಾರಿಗಾರು ಕರೆಸಿದ್ರೆ ಅವ್ರ ಫೀಸ್ ನಿಮ್ದೇನು ಬೇಡ ಕಡಿಮೆ ಮಾಡೋದು ಹೇಳೋಲ್ಲ. ಯಾಕಂದ್ರೆ ಸಿಸ್ಟಮ್ ಓಡ್ಬೇಕಂತ, ಹೌದು, ಸಿಸ್ಟಮ್ ಓಡ್ಬೇಕಂತಂದ್ರೆ ಯಾರಿಗೆ ಜರೂರತ್ ಐತೆ ಅವ್ರಿಗೆ ಹೆಲ್ಪ್ ಆಗ್ತದೆ ಅಷ್ಟೇ, ಹೌದಲ್ಲ? ಗೋಕುಲ್ ಸಾವ್ಕಾರ, ಇವ ಎಂಟ್ರೆನ್ಸ್ಗೆ ನಿನ್ನ ಮನೆಗೆ ಹೋಗಿ ಬಂದೆ, ಹೋಗ್ಬೇಕಾರ ಬರ್ಬೇಕಾರ, ಯಾಕಂದ್ರೆ ಇವರು ದ್ವಾರಪಾಲಕ ಇದ್ದಂಗ್ರಿ ಇವರು ಅಪ್ಪ ಮಗ. ಅಲ್ಲಿ ನಾವು ಒಳಗೆ ಬರ್ಬೇಕಾರ ನಾ ಅವ್ರಿಗೆ ಹೇಳ್ದ ಬಂದೆ ಅಂದ್ರೆ ಎಲ್ಲಿ ಬಂದ್ರಿ ಅಂತ ಕೇಳ್ತಾರೆ ಸಾವ್ಕಾರ. ಅದಕ್ಕೆ ಅವ್ರ ಕಡೆ ಇದು ಮಾಡಿದ್ದೆ. ನಮ್ಮ ಬಲವಂತ ಗೊತ್ತಿತ್ತು, ಇವರು ಅರ್ಧ ಎಲ್ಲಿ ಹೋಗಿದ್ರು ಎಲ್ಲಿದಾರ? ಮತ್ತು ಫಲಪಜ್ಜ ಇವ್ರು ಸಾವ್ಕಾರ, ನಮ್ಮ ಸಾವ್ಕಾರ ರೊಕ್ಕ ಕೊಡ್ತಾರೆ. ಇದೆಲ್ಲರೂ ಕೂಡಿ ಉಪಯೋಗ ತೋರಿ. ನೀವು ಹೋಗಿ ಮನೆಗೆ ಹೋದ್ಮೇಲೆ ಮತ್ತೆ ಹೇಳ್ರಿ, ಯಾರಿಗಾರು ಇದ್ರೆ ಶುಗರ್ ಚೆಕ್ ಮಾಡಿಸ್ರಿ. ಶುಗರ್ 50% ಮಂದಿಗೆ ಗೊತ್ತಿರಲ್ಲ ಶುಗರ್ ಐತೆ. ಶುಗರ್ ಚೆಕ್ ಮಾಡಿಸ್ರಿ, ಕಾಯಿಲೆ ಏನಿದಾವೆ ಚೆಕ್ ಮಾಡಿಸ್ರಿ, ಆರೋಗ್ಯವಂತರಾಗ್ರಿ. ಇವತ್ತು ಈ ಉಪಯೋಗ ತಗೋರಿ ಅಂತ ಇಷ್ಟ ಹೇಳಿ ನಾ ಎಲ್ಲ ಫಸ್ಟ್ ಡಾಕ್ಟರ್ ಎಲ್ಲರಿಗೂ ವಂದನೆಗಳನ್ನು ಕೊಡ್ತೀನಿ. ನೀವು ಇಲ್ಲಿ ಕಾಯ್ದು ಮಾಡಿದ್ರಿ, ನೀವು ಅಲ್ಲಿ ಪೇಷಂಟ್ಗಳು ಬರೋಕೆ ಲೇಟ್ ಮಾಡ್ತೀರಿ. ಪಾಪ ಡಾಕ್ಟರ್ 9ಕ್ಕೆ ಬಂದಾರ, ಈಗ ನೀವು ಮಧ್ಯಾಹ್ನ ಎಷ್ಟು
ಆ ಬಾಟಲಿ ತೆಗಿ, ಬಾಟ್ಲಿ ತೆಗಿ, ಬಾಟಲ್ ಬಾಟಲ್.
3 ಗಂಟೆ ಮಟ್ಟ.
ಶಿವ ಶಿವ.
ಶುಗರ್ ಮತ್ತು BP, ಡಯಾಬಿಟಿಸ್ ಮತ್ತು ಹೈಪರ್ ಟೆನ್ಷನ್ ಮತ್ತು ಥೈರಾಯ್ಡ್ ಇನ್ನಿತರ ಸಾಮಾನ್ಯ ಕಾಯಿಲೆಗಳ ಒಂದು ತಪಾಸಣೆಯನ್ನು ಮಾಡಿಬಿಟ್ಟು ಅದಕ್ಕೆ ಸೂಕ್ತವಾದಂಥ ಒಂದು ಚಿಕಿತ್ಸೆಯನ್ನು ಕೊಡುವಂತಹ ಒಂದು ನುರಿತ ವೈದ್ಯರಾಗಿರ್ತಾರೆ. ಅದ್ರ ಜೊತೆಗೆ ಡಾಕ್ಟರ್ ಜ್ಯೋತಿಕಾ ಅಂತಂದ್ಬಿಟ್ಟು MS OBG ಮತ್ತು ಗೈನಕಾಲಜಿಸ್ಟ್, ಅಂದರೆ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ ಡೆಲಿವರಿ, ಮಕ್ಕಳ ಒಂದು ಆಪರೇಷನ್ನು, ಸಿಸೇರಿಯನ್ನು ಅಂದರೆ ಹೆರಿಗೆ ಮತ್ತು ಇನ್ನಿತರ ಸ್ತ್ರೀಯರಿಗೆ ಸಂಬಂಧಪಟ್ಟಂತಹ ಎಲ್ಲ ಥರದ ಕಾಯಿಲೆಯನ್ನು ತಪಾಸಣೆ ಮಾಡಿ ಚಿಕಿತ್ಸೆಯನ್ನು ಕೊಡೋರಾಗಿರ್ತಾರೆ ಡಾಕ್ಟರ್ ಜ್ಯೋತಿಕಾ ಅವರು. ಅವರ ಅಂಡರಲ್ಲಿ ಲೇಬರ್ ಮತ್ತು C section ಎಲ್ಲ ಆಗ್ತದೆ. ಅದ್ರ ಜೊತೆಗೆ ನಮ್ಮ ಆಸ್ಪತ್ರೆಯಲ್ಲಿ ಡಾಕ್ಟರ್ ಸಂದೇಶ್ ಅಕ್ಕಿ ಅವರು ಆರ್ಥೋ ಸರ್ಜನ್ ಅವರು ಇರ್ತಾರೆ. ಕೀಲು ಮತ್ತು ಎಲುಬಿಗೆ ಸಂಬಂಧಪಟ್ಟಂಥ, ಮೂಳೆಗಳ ಸವೆತಗಳಿಗೆ ಸಂಬಂಧಪಟ್ಟಂಥ ಏನಾದರೂ ಆರೋಗ್ಯದ ಮೂಳೆಗಳಿಗೆ ಸಂಬಂಧಪಟ್ಟಂಥ ಏನಾದರೂ ಸಮಸ್ಯೆ ಇದ್ದರೆ ನಮ್ಮ ಆಸ್ಪತ್ರೆಯಲ್ಲಿ ಡಾಕ್ಟರ್ ಸಂದೇಶ್ ಅಕ್ಕಿ ಅವರು ಇರ್ತಾರೆ. Is an famous ortho surgeon ಇದ್ದಾರೆ. ಹಾಗೆ ಅವರ ಶ್ರೀಮತಿಯವರು ಡಾಕ್ಟರ್ ಅಕ್ಷತಾ ಅಕ್ಕಿ ಅವರು ENT surgeon ಇದ್ದಾರೆ. ಕಣ್ಣು ಮತ್ತು ಕಿವಿ ಮತ್ತು ಗಂಟಲಿನ ಒಂದು ಸಮಸ್ಯೆ, ಬಾಯಿ ಸಮಸ್ಯೆ ಸಂಬಂಧಪಟ್ಟಂತೆ ಏನಾದರೂ ಸಮಸ್ಯೆ ಇದ್ದರೆ ಅವರು ಮೇಡಮ್ ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯರಿರ್ತಾರೆ. ನಮ್ದೆಲ್ಲರಿಗೂ ಒಂದೇ ಟೀಮ್ ಇದೆ. ನಾವೆಲ್ಲ ನೈನ್ ಜನರಲ್ ಹಾಸ್ಪಿಟಲಿಂದ ಬಂದಂಥ ಒಂದು ವೈದ್ಯರ ಒಂದು ವೃಂದ ನಮ್ಮದು. ಅದ್ರ ಜೊತೆಗೆ ಡಾಕ್ಟರ್ ಶಿವರಂಜನ್ ಬಾಲಿ ಅಂತ ಅಂದ್ಬಿಟ್ಟು is an famous psychiatric, ಮಾನಸಿಕ ರೋಗ ತಜ್ಞರು. ಇಲ್ಲೇನಾದರೂ ಯಾರಾದರೂ ಕುಡಿತದ ಚಟ, ತಂಬಾಕಿನ ಚಟ ಅಥವಾ ಮನಸ್ಸಿನ ಮಾನಸಿಕ ರೋಗಕ್ಕೆ ಸಂಬಂಧಪಟ್ಟಂತಹ ಏನಾದರೂ ಕಾಯಿಲೆಗಳಿದ್ದಲ್ಲಿ ವೆರಿ ವೆಲ್ ವರ್ಸನ್, ತುಂಬ ನಾಲೆಜ್ ಇರುವಂತಹ ಒಬ್ಬ ಫೇಮಸ್ ಸೈಕಾಟ್ರಿಸ್ಟ್ ಇನ್ ಹುಬ್ಳಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಅವರು ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಅವರು ಕೂಡ ಅವೈಲೇಬಲ್ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಫಿಸಿಯೋಥೆರಪಿಸ್ಟ್ ಮೇಡಮು ಅವರು ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಸಿಗ್ತಾರೆ. ಮತ್ತೆ ಯಾರು ಮೇಡಮ್? ಡೆಂಟಲ್ ಡಾಕ್ಟರ್ ತಸ್ಮಿಯಾ ಕಾಜಿ ಅವ್ರದ್ದೊಂದು ಟೀಮ್ ಇದೆ. ಅವರು ಕೂಡ ಅಲ್ಲಿ ಬಂದಿದ್ದಾರೆ. ಅವರು ಎಲ್ಲಿದ್ದಾರೆ? ಡೆಂಟಲ್ ಟೀಮ್ ಎಲ್ಲಿದೆ? ಅಲ್ಲಿ ಸೇರ್ಕೊಂಡಿದ್ದಾರೆ ಅವರು. ಡೆಂಟಲ್ ಟೀಮ್ ಕೂಡ ನಮ್ಮ ಹಾಸ್ಪಿಟಲ್ ಇದೆ. ಅದ್ರ ಜೊತೆಗೆ ನಾವು MM ಜೋಶಿ ಆಸ್ಪತ್ರೆಯ ಜೊತೆಗೆ ಸಹಯೋಗದೊಂದಿಗೆ ನಮ್ಮ ಆಸ್ಪತ್ರೆಯಲ್ಲಿ ಏನಾದರೂ ಕಣ್ಣಿಗೆ ಸಂಬಂಧಪಟ್ಟಂತೆ ಏನಾದರೂ ಸಮಸ್ಯೆಗಳಿದ್ರೆ ನಾವು ನಮ್ಮ ಪೇಷಂಟ್ಸ್ಗಳನ್ನು MM ಜೋಶಿ ಆಸ್ಪತ್ರೆಗೆ ನಾವು ರೆಫರ್ ಮಾಡ್ತೀವಿ. ಅವರು ಕೂಡ ಪಾಪ ಅವ್ರ ಟೀಮ್ ಎಲ್ಲ ಬಂದಿದೆ. ಅದ್ರ ಜೊತೆಗೆ ಹಾರ್ಟಿಗೆ ಸಂಬಂಧಪಟ್ಟಂತಹ ಏನಾದರೂ, ಹೃದಯಕ್ಕೆ ಸಂಬಂಧಪಟ್ಟಂತಹ ಏನಾದರೂ ಸಮಸ್ಯೆಗಳಿದ್ದಲ್ಲಿ ನಾವು ಒನ್ ಆಫ್ the famous.